Ta takit dhin dhin takit ta takit dhin dhin takit ta takit dhin.
Hi, hello, ನಮಸ್ಕಾರ and welcome back to my YouTube channel guys. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಓ ಮೈ ಗಾಡ್, ನೀವು ನೋಡ್ಬೋದು ಅರ್ಲಿ ಮಾರ್ನಿಂಗ್. ಆ್ಯಕ್ಚುಲಿ ನಿಮ್ಗೆ ಗೊತ್ತಾ, ನಾನು ಎದ್ದಿದ್ದೆ 4 ಗಂಟೆಗೆ, ಬಟ್ ಈಗ ಟೈಮು 6:30 ಆಗ್ತಾ ಬರ್ತಾ ಇದೆ. ತುಂಬಾ ಬ್ಯೂಟಿಫುಲ್ ಆದಂಥ ಜಾಗ. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಇದಾಗ್ತಿರ್ಬೋದಲ್ವ. ಸೊ ನಾನಿವತ್ತು ವಿಜಯನಗರ ಎಂಪೈರಿಂದ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ಎಸ್, ಬ್ಯಾಂಗ್ಳೂರ್ ಅಂದ ತಕ್ಷಣ ನಿಮ್ಗೆಲ್ರಿಗೂ ಶಾಕ್ ಆಗುತ್ತಲ್ಲ, oh my god, full dusty traffic, ಯಾಕೆ ಹೋಗ್ತಿದ್ದೀನಿ ಅಂತ. ಯಾ, ಬಟ್ ನನ್ನ ಮೇಲೆ ಬರೋದು ಟ್ರಾಫಿಕ್, ಜನರ ಸಾಗರ, ಡಸ್ಟ್ ಆಗಿರ್ಬೋದು. ಆದರೂ ಸಹ ಸ್ಟ್ರೀಟ್ ಫುಡ್ ತುಂಬಾ ಚೆಂದ ಇರುತ್ತೆ. ಮತ್ತು ಬ್ಯಾಂಗ್ಳೂರ್ ನೈಟ್ ಲೈಫ್ ಕೂಡ ಸಖತ್ತಾಗಿರುತ್ತೆ. ಹಾಗೆ ಶಾಪಿಂಗ್ ಕೂಡ ಯಾರಿಗಿಷ್ಟ ಇಲ್ಲ ಹೇಳಿ ಅಲ್ವಾ. ಸೊ ಹಾಗೆ ನಾನಿವತ್ತು ಬ್ಯಾಂಗ್ಳೂರ್ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ನನ್ನ ಸುತ್ತಲೂ, ಓ ಮೈ ಗಾಡ್, ಈ ಸೈಡ್ ನೋಡಿದ್ರೆ ಗ್ರೀನರಿ ಆ್ಯಂಡ್ ಆ ಸೈಡ್ ನೋಡಿದ್ರೆ ಅಲ್ಲಿ ನೋಡಿ ಬ್ಲ್ಯಾಕ್ ಸಾಯಿಲ್ ಇದೆ. ನನ್ನ ಹಿಂದ್ಗಡೆ ನಿಮ್ಗೆ ಕಾಣ್ತಿರ್ಬೋದು ನೋಡಿ, ಅಲ್ಲಿ ಬ್ಲ್ಯಾಕ್ ಸಾಯಿಲ್ ಇದೆ. ಕಲರ್ಫುಲ್ ರೋಡು, ಮಣ್ಣು ಫುಲ್ ಕಲರ್ಫುಲ್ ರೋಡಲ್ಲಿದ್ದೀನಿ ನಾನು. ಅರ್ಧ ರೋಡು ಅರ್ಧ ಮಣ್ಣು, ಆ ಥರ ಒಂದು ಜಾಗದಲ್ಲಿದ್ದೀನಿ. ಆಮೇಲೆ ನೋಡ್ಬೋದು ಫುಲ್ ಎಂಟಿ ರೋಡ್, ಯಾರೂ ಇಲ್ಲ. ಒಬ್ಬಳೇ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಯಾರೂ ಇಲ್ಲ, ಫುಲ್ ಎಂಟಿ ರೋಡು, ತುಂಬಾ ಸಖತ್ತಾಗಿದೆ. ಈಗ ನಾನು ಹೋಗ್ತಿರೋದು ಕೊಟ್ಟೂರು ಮತ್ತು ಚಿತ್ರದುರ್ಗ ವೇಗಲ್ಲಿ ಹೋಗ್ತಾ ಇರೋದು. So let's go guys, don't want to make too late, ಯಾಕಂದರೆ ಆಲ್ಮೋಸ್ಟ್ ನಾನು ಬೇಗ ರೀಚ್ ಆಗಬೇಕಂತ ಪ್ಲ್ಯಾನ್ ಇದೆ. ಅದು ಮಾತ್ರ ಅಲ್ಲದೆ ನಾನೇನೇನು ಮಾಡ್ತೀನಿ ಬ್ಯಾಂಗ್ಳೂರಲ್ಲಿ, ನಾನು ಯಾಕೆ ಹೋಗ್ತಿದ್ದೇನಂತ ಪೂರ್ತಿ ಡೀಟೇಲಾಗಿ ನಾನು ನಿಮಗೆ ಅಲ್ಲಿ ಹೋಗಿ ಹೇಳ್ತೀನಿ, ಓಕೆನಾ? ಸೊ ಅಲ್ಲಿವರೆಗೂ until then be with me, okay?
उठ के दिखा दे, सबको बता दे जो है इरादे तेरे।
Ta takit dhin dhin takit ta takit dhin dhin takit ta takit dhin.
ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಇದೆ. ಓ ಮೈ ಗಾಡ್, ನನ್ನ ವಾಯ್ಸೇ ಚೇಂಜ್ ಆಯ್ತಲ್ವಾ ಹೊರಗಡೆ ಹೋಗಿ ಬಂದ ತಕ್ಷಣ ಮೂಗೆಲ್ಲ ಇದಾಗಿ. ಸೊ ಈ ಸೈಡಂತೂ ಸಿಕ್ಕಾಪಟ್ಟೆ ಚಳಿ ಇದೆ ಆಯಿತಾ, ಮಧ್ಯಾಹ್ನ ಆದರೆ ಸಿಕ್ಕಾಪಟ್ಟೆ ಬಿಸಿಲಿದೆ, ಆ ಥರ ಒಂದು ಸಿಚುವೇಶನ್. ಸೊ ಒಳಗಡೆ ಬಂದು ಈಗ ಸ್ವಲ್ಪ ವಾರ್ಮ್ ಮಾಡ್ತಾ ಇದ್ದೀನಿ. Let's go guys.
आज और कल। Hey super girl. Hey Sunsilk girl.
Yes, ನನ್ನ ಹಿಂದ್ಗಡೆ ನೋಡಿ ಏನಿದೆ, ದೊಡ್ಡ ವಿಂಡ್ ಮಿಲ್ ಆಯ್ತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ರೋಡಲ್ಲೆಲ್ಲ ವಿಂಡ್ ಮಿಲ್ಸು, ಬಟ್ ಇಲ್ಲಿ ನೋಡಿ ಎಷ್ಟು ದೊಡ್ಡ ವಿಂಡ್ ಮಿಲ್ಸ್ ಇದೆ ನನ್ನ ಹಿಂದೆ ನೋಡಿ. ನಾನು ನಿಮಗೆ ತೋರಿಸ್ತೀನಿ ತಡ್ರಿ, ಗಾಡಿಗಳೆಲ್ಲ ಬರ್ತಾ ಇದೆ ನೋಡಿ, ಎಷ್ಟು ದೊಡ್ಡದಿದೆ. ಆ್ಯಕ್ಚುಲಿ ಫುಲ್ ಲೈನಿಗೆ ವಿಂಡ್ ಮಿಲ್ಸ್ಗಳಿದ್ದಾವೆ, ನೀವು ನೋಡ್ಬೋದು ಅಲ್ಲೆಲ್ಲ ಇದ್ದಾವೆ. ಬಟ್ ಇದು ಮಾತ್ರ ಎಷ್ಟು ಹತ್ತಿರದಲ್ಲಿ ಕಾಣ್ತಿದೆ ನಮಗೆ, ಇದೇ ಥರ ಫೀಲ್ ಆಗುತ್ತೆ, ಹತ್ತಿರದಲ್ಲಿ ಇರೋ ಥರ ಫೀಲ್ ಆಗುತ್ತೆ. ಬಟ್ ಕ್ಯಾಮ್ರಾದಲ್ಲಿ ಸ್ವಲ್ಪ ದೂರ ಥರ ಚಿಕ್ಕದಾಗೆ ಕಾಣುತ್ತೆ ಆಯಿತಾ. ಸೊ ಈ ರೋಡಲ್ಲಿ ನಾನು ಹೋಗ್ತಿರೋದು ಆಲ್ಮೋಸ್ಟ್ ಮೇನ್ ರೋಡ್ಗೆ ಮುಟ್ಟಕ್ಕೆ ಆಯಿತು ಅನ್ಸುತ್ತೆ. ಈಗ ಆಲ್ಮೋಸ್ಟ್ ನಾನು ಮುಟ್ಟಕ್ಕೆ ಹೋಗ್ತಾ ಇದ್ದೀನಿ ಮೇನ್ ರೋಡ್. ಇಷ್ಟೊತ್ತು ನಾವು ಒಳಗಡೆ ರೂಟಿಂದ ಚಿಕ್ಕ ಚಿಕ್ಕ ರೋಡಿಂದ ಬಂದಿದ್ದು, ಈಗ ನಾವು ಮೇನ್ NH ರೋಡ್ಗೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ NH 50 ಅಂತ, ಓಕೆನಾ? ಸೊ ಇಲ್ಲಿಂದ ಈಗ ಸ್ಟ್ರೈಟ್ ಹೋಗ್ತಾ ಇದ್ದೀನಿ. So let's go.
A stronger woman in the mirror. मनमानी मनमानी करने की ठानी तो रुकना मत, आते हैं तो आए अंधेरे, नजरे घूरे नीचे लाए घूर पलट के झुकना मत, तुझसे ही।
ಲಾಂಗ್ ರೈಡ್ಗೆ ಹೋಗುವಾಗ ಅವಾಗ ಅವಾಗ ಸ್ವಲ್ಪ ಹೊತ್ತು ಗಾಡಿನ ನಿಲ್ಲಿಸಿ ಹೊರಗಡೆ ಬಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ಯಾಕಂದರೆ ಕೂತು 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 ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ. ಹಾಗಾಗಿ ಸೊ ಅವಾಗವಾಗ ಹೊರಗಡೆ ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಒಂಚೂರು ನೀರೆಲ್ಲ ಕುಡಿದ್ಬಿಟ್ಟು ರಿಲ್ಯಾಕ್ಸ್ ಆಗಿ ಸ್ವಲ್ಪ ಓಡಾಡಿಕೊಂಡು ಹೋಗೋದು ತುಂಬಾ ಚೆಂದವಾಗಿರುತ್ತೆ. ನಾನೀಗ ಹೈವೇ ಅಂದರೆ ಮೇನ್ ರೋಡ್ ಹೈವೇದಲ್ಲಿದ್ದೀನಿ, ನೋಡ್ಬೋದು ನನ್ನ ಹಿಂದೆ ದೊಡ್ಡ ದೊಡ್ಡ ಗಾಡಿಗಳು ಹೆಂಗೆ ಹೋಗ್ತಾ ಇದೆ ನೋಡಿ ಅಲ್ವಾ. ಮತ್ತು ಹಿಂದೆಲ್ಲ ನೋಡ್ಬೋದು ಬೆಟ್ಟ ಇದೆ ಫುಲ್ಲು, ಮತ್ತು ವಿಂಡ್ ಮಿಲ್ಸ್ ಎಲ್ಲ ನೋಡ್ಬೋದು ಲೈನಿಗೆ ಎಷ್ಟು ಚೆಂದ ಇದೆ ಗೊತ್ತಾ. ಮತ್ತು ನನ್ನ ಹಿಂದೆ ಕೂಡ ಇದೆ. ಇಲ್ಲಿ ನಾನು ಒಂಚೂರು ಗಾಡಿ ಪಾರ್ಕ್ ಮಾಡಲಿಕ್ಕೆ ಇಲ್ಲಿ ಸ್ಥಳ ಇದೆ, ಹಾಗಾಗಿ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ನನ್ನ ಹಿಂದೆ ವಿಂಡ್ ಮಿಲ್ ಇದೆ, ಯಾವುದೋ ಒಂದು ಮನೆಯಲ್ಲಿ ಬಿದ್ದಿದೆ ಹೊಡೆದು ಬಿಟ್ಟು. ಸೊ ತುಂಬಾ ಬ್ಯೂಟಿಫುಲ್ ಆದಂಥ ಒಂದು ಪ್ಲೇಸ್, ಒಂಥರ ಚಂದ ಇದೆ. ಏನು ಹೇಳ್ತಾರೆ, ಚಂದ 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 ಈ ರೋಡು ಟ್ರಾವೆಲ್ ಮಾಡೋಕ್ಕೆ ತುಂಬಾ ಚಂದ, ಅಷ್ಟು ಚಂದ ಇದೆ ಗೊತ್ತಾ ನಿಮಗೆ. ಈಗ ಸಿಕ್ಕಾಪಟ್ಟೆ ಬಿಸಿಲಿದೆ, ಮುಖಕ್ಕೆಲ್ಲ ಬಿಸಿಲು ಹೊಡಿತಾ ಇದೆ. ಬೆಳಗ್ಗೆ ಅದು ಚಳಿ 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 ಅಂತ ನಡುಗ್ತಾ ಇದೆ, ಈಗಂತೂ ಬಿಸಿಲು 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 ಅಂತ ಇದ್ದೀನಿ. ಸೊ ಬ್ರೇಕ್ಫಾಸ್ಟು ಆಗಿಲ್ಲ, ಆನ್ the way ಎಲ್ಲಾದರೂ ನೋಡಬೇಕು. ಆ ಮ್ಯಾಪಲ್ಲಿ ಒಂದು ಪಾಯಿಂಟ್ ಮಾಡಿ ಇಟ್ಟಿದ್ದೀನಿ, ಸೊ ಯಾವುದಂತ ಗೊತ್ತಿಲ್ಲ. ಈಗ ಬ್ಯಾಂಗ್ಳೂರಿಗೆ ಆಲ್ಮೋಸ್ಟ್ 200+ ಕಿಲೋಮೀಟ್ರ್ ಇದೆ. ಸೊ ಮುಟ್ಟಕ್ಕೆ ಒಂದು 12:30 ಹಂಗೆ ಕಾಣ್ತಾ ಇದೆ. ನೋಡಬೇಕು, ಒಂದು ಎಲ್ಲೂ ನಿಂತ್ಕೊಂಡು ಹೋಗೋದೇ ಇದ್ದರೆ, ಸ್ಟಾಪ್ ಮಾಡದೆ ಹೋದರೆ ರೀಚ್ ಆಗ್ತೀವಿ. ಬಟ್ ಅಷ್ಟು ದೂರ ಹಾಗೆ ನಿಂತ್ಕೊಳ್ಳೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದು, ಹಾಗೆ ನೀರೆಲ್ಲ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತಾಯಿದ್ದೀನಿ. ಮತ್ತು ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ, ನಾನು ಟ್ರಾವೆಲ್ ಮಾಡುವಾಗ ಯಾವಾಗಲೂ ಸ್ನ್ಯಾಕ್ಸ್ ಎಲ್ಲ ನನ್ನ ಜೊತೆ ನಾನು ಇಟ್ಕೊಂಡೇ ಹೋಗ್ತೀನಿ. ಯಾಕಂದರೆ ನಮ್ಮ ಎನರ್ಜಿ ಡೌನ್ ಆಗಬಾರ್ದು, ಸೊ ಆ್ಯಕ್ಟಿವ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆನ್ the way ನೋಡಿ ಎಷ್ಟು ದೂರ ಆದರೂ ಸಹ ರೆಸ್ಟೋರೆಂಟ್ ಇಲ್ಲ, ಸೊ ಆ ಸಮಯದಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಯಾವಾಗಲೂ ನೀರು, ಸ್ನ್ಯಾಕ್ಸು ಏನೇನು ಬೇಕು ಇಟ್ಕೊಂಡು ಹೋಗೋದ್ರೆ ತುಂಬಾ ಒಳ್ಳೆಯದು. ಸೊ let's guys, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಲ್ಲಿಂದ ಬಿಡ್ತೀನಿ. ನನಗೆ ಗೊತ್ತಾಯಿತು ಇನ್ನು 80 ಕಿಲೋಮೀಟರ್ಸ್ ಇದೆ ನನ್ನ ರೆಸ್ಟೋರೆಂಟ್ ಬರಲಿಕ್ಕೆ. ಸೊ ಹಾಗಾಗಿ ಸ್ವಲ್ಪ ಏನಾದರೂ ತಿನ್ನೋಣ ಅಂತ, ಯಾಕಂದರೆ ಎನರ್ಜಿ ಹೋಗ್ತಾ ಇದೆ. ಏನಾದರೂ ತಿಂದ್ಬಿಟ್ಟು ಇಷ್ಟೊತ್ತು ಕುತ್ಕೋಬೇಕಲ್ವಾ, ಅದಕ್ಕೆ. ಸೊ ಆನ್ the way ಬರುವಾಗ ಒಂದು ಪಾಕಶಾಲೆ ಅಂತ ನೋಡಿದೆ, ಇಲ್ಲಿ ಒಂದು ಬ್ರೇಕ್ಫಾಸ್ಟ್ ಇದೆ, ಮಾಡ್ಕೊಂಡ್ಬಿಟ್ಟು ಇಲ್ಲಿಂದ ಹೋಗೋಣ ಅಂತ ಹೇಳ್ಬಿಟ್ಟು. ಪಾಕಶಾಲೆ ನಾನು ಫಸ್ಟ್ ಟೈಮ್ ಬರ್ತಿರೋದು. ಸೊ ಇದು ಮೋಸ್ಟ್ ಪ್ರಾಬ್ಲಿ ನಾನು ಕೇಳ್ತಿರೋದೇ ಈ ವರ್ಷದಿಂದ ಅನಿಸುತ್ತೆ, ಇದರ ಬಗ್ಗೆ ನಂಗೆ ಗೊತ್ತೇ ಇರಲಿಲ್ಲ. ಸೊ ಹೋಗಿ ಬರೋಣ ಬನ್ನಿ, ಹೇಗಿದೆ ಅಂತ ನೋಡೋಣ. ಓಕೆ, ಅಲ್ಲೇ ಇಲ್ಲಿ ಬಾತ್ರೂಮ್ಸ್ ಇದೆ, ಟಾಯ್ಲೆಟ್ಸ್ ಇದೆ. ಅಟ್ಲೀಸ್ಟ್ ಬಂದ್ಬಿಟ್ಟು ಕುತ್ಕೊಂಡು ಫ್ರೆಶ್ ಅಪ್ ಆಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಹೋಗುವಂಥ ಒಳ್ಳೆ place on the way. So ಈ ಥರ ಒಂದು ಆನ್ the ವೇಲಿ ಸಿಗ್ತಾ ಇದ್ರೆ ಮೇನ್ ರೋಡಿಗೆ ಚಂದ ಇರುತ್ತೆ, ಯಾಕಂದ್ರೆ ಊಟ ಎಲ್ಲ ಟೈಮ್ ಟೈಮ್ ಮಾಡ್ಲಿಕ್ಕೆಲ್ಲ. ಹಾಗೆ ನಂದು ಬಿಸಿ ಬಿಸಿ ಘೀ ಮಸಾಲ ದೋಸೆ ಬಂದಾಯಿತು ನೋಡಿ. ಒಳಗಡೆ ಆಲೂ, ಅದ್ರಲ್ಲಿ ಚಟ್ನಿ ಹಾಕಿ ಎಲ್ಲ ಮಾಡಿದ, ಫುಲ್ ಘೀಯಲ್ಲೇ ಮುಗ್ಬಿಟ್ಟಿದೆ ಅನ್ಸುತ್ತೆ ನೋಡಿ, ಫುಲ್ ಘೀ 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 ಇದೆ. ಸೊ ಇಲ್ಲಿ ಆಲೂಯಿಂದ ಡಿಪ್ ಮಾಡಿ ಹಿಂಗ್ ತಗೊಂಡು ಇದನ್ನ ಚಟ್ನಿಲಿ ಡಿಪ್ ಮಾಡಿ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್, ಒಳ್ಳೆ ಬ್ರೌನಿ ಕ್ರಿಪ್ಸಿ, ತುಂಬಾ ಚೆನ್ನಾಗಿದೆ. Let me enjoy.
ದೋಸೆನ ತಿಂದಾದ್ಮೇಲೆ ಎಷ್ಟು ದೊಡ್ಡ ಗ್ಲಾಸಲ್ಲಿ ಕಾಫಿನ ಕೊಟ್ಟಿದ್ದಾರೆ ನೋಡಿ. ಕಾಫಿನ ಕುಡ್ದಾದ್ಮೇಲೆ ಅಲ್ಲಿಂದ ನನ್ನ ಪ್ರಯಾಣವನ್ನು ಶುರು ಮಾಡಿದೆ. ನೇರವಾಗಿ ಹತ್ತಿದ್ದು ಬ್ಯಾಂಗ್ಳೂರಿಗೆ. ಸೊ ನಿಮ್ಮೆಲ್ರಿಗೂ ಬ್ಯಾಂಗ್ಳೂರಿಗೆ ಸ್ವಾಗತ ಕಣ್ರಿ.
ಎಸ್, ನಾನು ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ. ನನ್ನ ಹಿಂದ್ಗಡೆ ಎಲ್ಲ ನೀವು ಗಾಡಿ ನೋಡ್ಬೋದು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಆಲ್ಮೋಸ್ಟ್ ಒಂದು 10-20 ಮಿನಿಟ್ಸ್ ಆಯಿತು ನೋಡಿ. ಫುಲ್ ಟ್ರಾಫಿಕ್ ನೋಡಿ ಹೆಂಗೆ ನಿಂತ್ಕೊಂಡಿದ್ದಾರೆ ನೋಡಿ. ನಿಮ್ಗೇನು ಗೊತ್ತಾ, ಬ್ಯಾಂಗ್ಳೂರು ಬೆಳೆದಿದೋ ಬೆಳೆದಿದೆ, ಯಾವ ರೇಂಜಿಗೆ ಬೆಳೆದಿದೆ ಗೊತ್ತಾ? ನೋಡಿ, ಈ ರೇಂಜಿಗೆ ಬೆಳೆದಿದೆ ನಮ್ಮ ಬ್ಯಾಂಗ್ಳೂರು. ಇದು ನಿಜ ಅಲ್ವಾ? ನಮ್ಮ ಬ್ಯಾಂಗ್ಳೂರು ಟ್ರಾಫಿಕ್ ಇಲ್ಲದೆ ಇನ್ಕಂಪ್ಲೀಟ್ ಅಲ್ವಾ? ಆ ಮಾತಂತೂ ಸತ್ಯನೇ, ಬಟ್ ಅದೇ ಒಂದು ಚೆಂದ.
ಟ್ರಾಫಿಕ್ನೆಲ್ಲ ದಾಟಿ ನೇರವಾಗಿ ರೀಚ್ ಆಗಿದ್ದು ನನ್ನ ರೂಮ್ಗೆ. ಸೊ ನನ್ನ ರೂಮ್ ಹೇಗಿದೆ ನೋಡಿ. ಆ್ಯಕ್ಚುಲಿ ರೆಡಿ ಆಗಲಿಕ್ಕೆ ಒಂದು ಮಿರರ್ ಇದೆ, ಮತ್ತು ಸೈಡಲ್ಲಿ ಬಟ್ಟೆ ಎಲ್ಲ ಇಟ್ಕೊಳ್ಳೋಕ್ಕೆ ಒಂದು ಕಬೋರ್ಡು, ಹಾಗೆ ಬೆಡ್ಡು, ಮತ್ತು ವರ್ಕ್ ಆಗದೇ ಇರುವಂಥ ಒಂದು TV ಇದೆ, ಮತ್ತು ಸೈಡಲ್ಲಿ ಈ ಥರ ಒಂದು ಚಿಕ್ಕ ಚಿಕ್ಕ ಕಬೋರ್ಡ್ ಇದೆ, ಮತ್ತು AC ಇದೆ. ಹಾಗೆ ಇದು ಬಂದು ಬಾತ್ರೂಮು, ದೊಡ್ಡದಾಗಿ ಪರವಾಗಿಲ್ಲ, ಚೆನ್ನಾಗಿದೆ, ಒಳ್ಳೆ ಕ್ಲೀನ್ ಆ್ಯಂಡ್ ನೀಟಾಗಿದೆ.
ನಾನು ಕೊಟ್ಟಿದ್ದ ಪ್ರೈಸ್ಗೆ ಇದು ವರ್ತ್ ಇಲ್ಲ ಅನ್ನಿಸ್ತು, ಬಟ್ ಬೇರೆ ಆಪ್ಷನ್ ಇಲ್ಲದೆ ನಾನು ಇಲ್ಲಿ ಬರಬೇಕಾಗಿತ್ತು. ಹಾಗಾಗಿ ಇಲ್ಲೇ ಸ್ಟೇ ಮಾಡ್ತಾಯಿದ್ದೀನಿ ಇವತ್ತು ಒಂದು ನೈಟು. ಸೊ ಹಾಗಾಗಿ ಆಮೇಲೆ ಏನು ಗೊತ್ತಾ, ನೀವು ಬುಕ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿರ್ರಿ, ಓಕೆನಾ? ಒಂದು ನಿಮ್ಮದು ಡೇಟ್ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿ, that's very important. ಮತ್ತು ಇನ್ನೊಂದು ಏನಂದರೆ, ಅದರಲ್ಲಿ ಕೊಟ್ಟಂತಹ ಪ್ರೈಸ್ ಏನಿದೆ ಅಲ್ಲ, ಕೆಲವೊಂದು ಇವರೆಲ್ಲ ಚೀಟ್ ಮಾಡ್ತಾರೆ ನಮಗೆ, ಆಯಿತಾ, ದುಡ್ಡಿನ ವಿಷಯದಲ್ಲಿ. ಸೊ ಅದರಲ್ಲಿ ಏನು ತೋರಿಸುತ್ತೆ, ಆ್ಯಪಲ್ಲಿ ಏನು ತೋರಿಸುತ್ತೆ ಅಮೌಂಟು, ಸೇಮ್ ಅಮೌಂಟ್ ಅವ್ರು ತೊಗೊಳ್ಳಲ್ಲ, ಎಕ್ಸ್ಟ್ರಾ ತೊಗೊಂಡಿದ್ದಾರೆ ನನ್ನ ಹತ್ರ. ಸೊ ಹಾಗಾಗಿ ತುಂಬಾ ಕೇರ್ಫುಲ್ ಆಗಿರಿ ನೆಕ್ಸ್ಟ್ ಟೈಮ್ ನೀವು ಬುಕ್ ಮಾಡಿದಾಗೆಲ್ಲ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿದೆ ಆಯಿತಾ, ಸಿಕ್ಕಾಪಟ್ಟೆ ಟಯರ್ಡಾಗಿ ಬಂದಿರೋ ಅಷ್ಟರಲ್ಲಿ ಮಲ್ಕೋಬೇಕಂತಂದರೆ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿಲ್ಲ. ಸೊ ಅವ್ರಿಗೆ ಹೇಳಿ ಬಂದಿದ್ದೀನಿ ಚೇಂಜ್ ಮಾಡಲಿಕ್ಕೆ, ಅವ್ರು ಹೇಳಿದ್ದಾರೆ ಚೇಂಜ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಅವ್ರು ಹೇಳಿದ್ದಾರೆ. ಸೊ ಹಾಗಾಗಿ ನಾನು ವೇಟ್ ಮಾಡ್ತೀನಿ ಅವ್ರು ಬರಲಿಕ್ಕೆ. ಅಲ್ಲಿ ತನಕ ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಊಟಕ್ಕೆ ಹೋಗ್ಬೇಕಾಚೆ. ಸೊ ಅಲ್ಲಿ ಸಿಗೋಣ, ಓಕೆನಾ? ಏನು ಗೊತ್ತಾ, ಬ್ಯಾಂಗ್ಳೂರ್ ರೀಚ್ ಆದ ತಕ್ಷಣ ಏನೋ ಒಂದು ತಿನ್ಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಏನು ಗೊತ್ತಾ, ಬೇರೆ ಏನಿಲ್ಲ, ಇಲ್ಲಿ ನೋಡಿ ಇದೇನಪ್ಪ ಹಿಂಗೆ ತೋರಿಸ್ತಿದ್ದಾರೆ ಅಂದ್ಕೊಂಡಿದ್ರೆ, ಇದು ಬಂದ್ಬಿಟ್ಟು ರೋಲ್ ಆಯಿತಾ, ಅಲ್ಲಾಮಿನ ರೋಲ್. ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ಶಾಪಲ್ಲಿ ಕೂತ್ಕೊಳ್ಳೋಕೆ ಸಹ ಜಾಗ ಇಲ್ಲ. ಅದಕ್ಕೆ ನೋಡಿ ಗಾಡೀಲಿ ಬಂದುಬಿಟ್ಟು ನಿಮ್ಮ ಹತ್ರ ತೋರಿಸ್ಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ದೊಡ್ಡದಿದೆ ನೋಡಿ ಈ ರೋಲ್ನ. ಓ ಮೈ ಗಾಡ್, ನಾವು ಅಂಗಡಿಯಲ್ಲೆಲ್ಲ ನೋಡಿದಾಗ ಲೈಕ್ 160 ಒನ್ ಎಲ್ಲ ಬರೋದಾದರೆ ನೋಡಿದ್ರೆ ಇಷ್ಟೇ ಇಷ್ಟಕ್ಕೆ 160 150 ಎಲ್ಲ ಪೇ ಮಾಡ್ತೀವಲ್ವ ನಾವು. ಬಟ್ ನೋಡಿ ಇಷ್ಟು ದೊಡ್ಡದಿದೆ, ಇಷ್ಟು ದಪ್ಪ ಇದೆ. ಫಸ್ಟ್ ಇದು 120 ಆಗಿತ್ತು ಆಯಿತಾ. ಈಗ ಸಿಕ್ಕಾಪಟ್ಟೆ ಫೇಮಸ್ ಆಗಿರೋದ್ರಿಂದ ಈಗ ಸ್ವಲ್ಪ ಬೆಲೆನ ಇನ್ಕ್ರೀಸ್ ಮಾಡಿಬಿಟ್ಟಿದ್ದಾರೆ. ಈಗ ಎಷ್ಟು ಗೊತ್ತಾ, ಇದು ನಾನು ತಗೊಂಡಿರೋದು ಈಗ ಜಂಬೋ, ಮತ್ತು ಇದು ಬಂದುಬಿಟ್ಟು ಸ್ಪೈಸಿ ಸ್ವಲ್ಪ, ಇದು ನಾರ್ಮಲ್ ಆಯಿತಾ. ಇದು ಬಂದು 150, ಇದು ಬಂದು 170. ಬಟ್ ಏನು ಗೊತ್ತಾ, ವರ್ತ್ ಅನ್ಸುತ್ತೆ ನನಗೆ. ಯಾಕಂದರೆ ಒಂದನ್ನು ನಾನು ಫಿನಿಶ್ ಮಾಡಲ್ಲ, ಹೊಟ್ಟೆ ಅರ್ಧ ತಿನ್ನುವಷ್ಟರಲ್ಲಿ ಹೊಟ್ಟೆಂದು ಸಿಕ್ಕಾಪಟ್ಟೆ ಫುಲ್ ಆಗಿಬಿಡುತ್ತೆ ಅಷ್ಟೊಂದು. ಮತ್ತು ನಿಮಗೆ ಏನಾದರೂ ಹೊಟ್ಟೆ ಹಸು ಆದರೆ ಇದು ಒಂದು ರೋಲ್ ತಿಂದ್ಬಿಟ್ರೆ ಸಾಕು, ಹೊಟ್ಟೆ ಫುಲ್ ಕಂಪ್ಲೀಟ್ ಫಿಲ್ ಆಗಿಬಿಡುತ್ತೆ. ಅಷ್ಟೊಂದು ಕ್ವಾಂಟಿಟಿ ಚಿಕನು ಇದರಲ್ಲಿ. ಬರೀ ಅದು ಮಾತ್ರ ಅಲ್ಲ, ತುಂಬಾ ಸ್ಟಫ್ ಇದೆ ಗೊತ್ತಾ ಇದರಲ್ಲಿ. ತಡಿ ತೋರಿಸ್ತೀನಿ ನಿಮಗೆ ನಾನು. ಆ್ಯಕ್ಚುಲಿ ನನಗೆ ಇದು ತುಂಬಾ ಇಷ್ಟವಾದದ್ದು, ಯಾಕಂದರೆ ಇದರಲ್ಲಿ ನನಗೆ ಫ್ರೈಸ್ ಇಷ್ಟ ನನಗೆ, ಆಯಿತಾ? ಫ್ರೈಸು ಇದೆ, ಚಿಕನ್ ಇದೆ, ಮತ್ತು ಸ್ಪೈಸಿಗಳು, ಮತ್ತು ವೆಜೀಸು ಎಲ್ಲ ಇರುತ್ತೆ ಇದರಲ್ಲಿ. ಅಷ್ಟೊಂದು ಟೇಸ್ಟಿ ಅಂದರೆ ಅಷ್ಟೊಂದು ಟೇಸ್ಟಿ, ಅದಕ್ಕೆ ಇದು ಅಷ್ಟೊಂದು ಫೇಮಸ್. ಅದಕ್ಕೆ ನನಗೆ ಇದರಲ್ಲಿ ನೋಡಿ ಬಾಯಲ್ಲಿ ನೀರು ಬರ್ತಾ ಇದೆ ಓಪನ್ ಮಾಡೋಕ್ಕಿಂತ ಮುಂಚೆನೆ, ಅಷ್ಟೊಂದು ಫ್ಯಾನ್ ನಾನಿದು ಈ ರೋಲ್ದು. ಓ ಮೈ ಗಾಡ್, ಇಲ್ಲಿ ನೋಡಿ ಫುಲ್ ಜ್ಯೂಸಿ ಜ್ಯೂಸಿ ಕ್ರೀಮಿ ನೋಡಿ ಆಚೆ ಬರ್ತಾ ಇದೆ. ಯಾವಾಗಲೂ ತಿನ್ನಬೇಡಿ ಆಯಿತಾ, ಯಾವಾಗ ಒಂದೊಂದು ಚೆಂದ, ಬಟ್ ಏನು ಮಾಡೋದು, ಟೇಸ್ಟ್ ಅಷ್ಟು ಚೆನ್ನಾಗಿರೋದ್ರಿಂದ ಯಾವಾಗಲೂ ತಿನ್ಬೇಕಂತ ಅನಿಸುತ್ತೆ. ಅದೊಂದು ತಡ್ರಿ, ನಾನು ನಿಮಗೆ ತೋರಿಸ್ತೀನಿ. Wow, very very tasty. ಹೆಂಗೆ ಕಚ್ಲಿ, ನನ್ನ ಬಾಯಿ ದೊಡ್ಡದಿಲ್ಲ. ನೋಡಿ ಚಿಕನು, ಅದು ಕ್ರೀಮು, ವಾವ್, ತುಂಬಾ ತುಂಬಾ ಟೇಸ್ಟಿ ಆಗಿದೆ, ಸಿಕ್ಕಾಪಟ್ಟೆ ಜ್ಯೂಸಿ ಜ್ಯೂಸಿ. ಇದು ನಾರ್ಮಲ್ ಸೈಜ್ ಆಯಿತಾ, ನಾರ್ಮಲ್ ಸೈಜು. ಮತ್ತು ಇದು ಬಂದ್ಬಿಟ್ಟು ಸ್ವಲ್ಪ ಸ್ಪೈಸಿ, ಮತ್ತು ಅಷ್ಟೊಂದು ಕ್ರಂಚಿ ಇರಲ್ಲ ಅಷ್ಟೇ ಇದರಲ್ಲಿ. ಅದರಲ್ಲಿ ಸ್ವಲ್ಪ ಕ್ರಂಚಿ ಇರುತ್ತೆ, ಇದರಲ್ಲಿ ಸ್ವಲ್ಪ ಕ್ರಂಚಿ ಇರಲ್ಲ, ಅಷ್ಟೇ ಡಿಫ್ರೆನ್ಸು, ಬೇರೆ ಏನಿಲ್ಲ. ಆದರೂ ಬಿಸಿ ಬಿಸಿಯಾಗಿ ಹಾಗೆ ಏನು ಗೊತ್ತಾ, ಆನ್ ಸ್ಪಾಟ್ ಅಲ್ಲೇ ಮಾಡಿಕೊಡ್ತಾರೆ ಬಿಸಿ ಬಿಸಿಯಾಗಿ. ನನಗೆ ಹಳೆ ಥರ ಯಾವುದು ಅನಿಸ್ಲಿಲ್ಲ, ಯಾಕಂದರೆ ಅಷ್ಟೊಂದು ಜನ ಬರ್ತಿದ್ದಾರೆ ಅಂದರೆ ನನಗೆ ಅದು ಅನಿಸ್ತಾ ಇಲ್ಲ. ಸೊ ತುಂಬ ಜನ ಅಂದರೆ ತುಂಬ ಜನ ಬರ್ತಾರೆ, ಹಾಗಾಗಿ ಒಂಥರ ಟ್ರಸ್ಟಬಲ್. ಸೊ ಇದನ್ನು ನೋಡೋಣ ತಡ್ರಿ. ಎಲ್ಲ ಆಚೆ ಬಂದ್ಬಿಡ್ತು. ವಾವ್, ಚೆನ್ನಾಗಿದೆ, ಒಳ್ಳೆ ಟೇಸ್ಟು, ಒಳ್ಳೆ ಫ್ಲೇವರ್. ಅಷ್ಟು ಸ್ಪೈಸಿ ಇಲ್ಲ, ಮೀಡಿಯಮ್ ಸ್ಪೈಸು, ಚೆನ್ನಾಗಿದೆ.
അടുത്ത കടിയും കൂടെ
ಸ್ಪೈಸಿ ಎಷ್ಟು ಅವರಿಗೆ ಎಷ್ಟು ಇಷ್ಟ ನೀವು ಅಲ್ಲಿ ಹೇಳ್ಬೋದು. ಸೊ ನಿಮ್ಮದು ಇಷ್ಟ ಪ್ರಕಾರ, ಟೇಸ್ಟ್ ಪ್ರಕಾರ ಮಾಡಿಕೊಡ್ತಾರೆ.
ഓപ്പണാക്കി.
Very very tasty. ಇದು ತಿನ್ನುವಾಗಂತೂ ನಮ್ಮ ಮುಖ ನಮ್ಮ ಮುಖ ಆಗಿರಲ್ಲ, ಏನು ಗೊತ್ತಾ, ಬಾಯಿ ಎಲ್ಲ ಡರ್ಟಿ ಆಗಿಬಿಡುತ್ತೆ ಅಷ್ಟೊಂದು. ಯಾಕಂದ್ರೆ ನೋಡಿ ಹಿಂಗೆ ಕಚ್ಚುವಾಗ ಎಲ್ಲ ಕಡೆ ಆಗ್ಬಿಡುತ್ತೆ. ಸೊ ಮೇಕಪ್ ಇಟ್ಟು ಲಿಪ್ಸ್ಟಿಕ್ ಇಟ್ಟು ಅದು ಪ್ರಯೋಜನ ಏನಿಲ್ಲ, ರೆಡಿಯಾಗಿ ಬರಬೇಡಿ ಆಯಿತಾ, ಹಿಂಗೆ ಬಂದು ಕಚ್ಕೊಂಡು ತಿನ್ನಿ, ಇಲ್ಲಾಂದ್ರೆ ಅದನ್ನು ಆಗ್ಬಿಡುತ್ತೆ. ಸೊ ಹಾಗಾಗಿ ಹಾಗಂದ್ರೆ ನಾನು ಮೇಕಪ್ ಇಟ್ಟಿದ್ದು ಅನ್ಕೋಬೇಡಿ, ನಾನು ಏನು ಇಟ್ಟಿಲ್ಲ ಆಯಿತಾ, ಲಿಬ್ಬಮ್ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಇದೆ, ಹೊಟ್ಟೆ ಬೇರೆ ತುಂಬಿತು, ಸಾಕು. ಆಮೇಲೆ ಒಂದು ಎಲ್ಲದು ಹೊಟ್ಟೆ ಹಸ್ದಾಗ ತಿನ್ನೋಣ, ಫೋರ್ಸ್ಫುಲ್ಲಾಗಿ ಹೋಗ್ತಾ ಇಲ್ಲ. Done with this guys, but it's very good. Bangalore ಬಂದ ತಕ್ಷಣ ಟ್ರೈ ಮಾಡಿ ನೋಡಿ, ಓಕೆನಾ? ಟ್ರೈ ಮಾಡಿ ನನ್ಗೆ ತಿಳಿಸಿ, ಓಕೆನಾ? ನೋಡಿ ಬೇಕಾದ್ರೆ, ಸುಳ್ಳು ಹೇಳ್ತಾರಲ್ಲ, ನಿಜ ಹೇಳ್ತಾ ಇರೋದು, ತುಂಬಾ ಇಷ್ಟ ಆಗುತ್ತೆ ನಿಮಗೆ, ಅಷ್ಟು ಚೆನ್ನಾಗಿದೆ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ, ಮತ್ತು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್.